ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಬಂಗು ಮುಖದೊಳಗೆ ಹಾಕಿರ್ತೈತಿ ಹೆಣ್ಮಕ್ಳಿಗೆ, ಅದು ಎಸ್ಪೆಷಲಿ ಹೆಣ್ಮಕ್ಳಿಗೆ ನಾ ಹೇಳ್ತಾ ಇರೋದು. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಹೆಣ್ಮಕ್ಳಿಗೇನ ಹಾಕಿರ್ತೈತಿ. ಯಾವಾಗ ಹಾಕತ್ತಪ್ಪ ಅಂದ್ರೆ, ಮುಟ್ಟು ನಿಲ್ಲುವ ಟೈಮ್ನೊಳಗೆ, ವಯಸ್ಸಾಗಿ ಮುಟ್ಟು ನಿಲ್ಲುವ ವಯಸ್ಸಿಗೆ ಅದು ಬಂಗಾಗತ್ತೆ. ಇಲ್ಲಿ ಮುಖದ ಇಲ್ಲಿ ಇಲ್ಲಿ ಆಕೈತಿ ಕೆಲವ್ರಿಗೆ, ಕೆಲವ್ರಿಗೆ ಇಲ್ಲಿ ಆಗುತ್ತೆ. ಇಲ್ಲಿ ಬಂಗ ಬಂಗ್ ಅಂತಾರೆ ಅದಕ್ಕೆ. ಕಪ್ಪು ಕಪ್ಪು ಕಲಿ ಆಗತ್ತೆ, ಕಪ್ಪು ಕಲಿ ಆಗತ್ತೆ ಅದು, ಅದಕ್ಕೆ ಬಂಗ್ ಅಂತಾರೆ. ಅದಕ್ಕೆ ಒಂದು ಮನೆ ಮದ್ದು ಮಾಹಿತಿ ನಿಮಗೆ ಹೇಳ್ತೇನೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಹುರುಪು ತುಂಬಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಇದಕ್ಕೆ ಈ ಋತುಸ್ರಾವ ನಿಲ್ಲೋ ಟೈಮ್ನೊಳಗೆ ಹೆಣ್ಮಕ್ಳಿಗೆ ಜಾಸ್ತಿ ಆಗುತ್ತೆ ಅದು. ಹೆಣ್ಮಕ್ಳಿಗೆ ಯಾಕಂದ್ರೆ ಅವರು ಬ್ಯೂಟಿ ಕಾನ್ಷಿಯನ್ಸ್ ಇರ್ತಾರೆ, ಮುಖ ಗ್ಲೋ ಅಪ್ ಆಗಿರ್ಬೇಕು, ಯಾವತ್ತಿಗೂ ಮುಖ ಚಂದ ಚಂದ ಕಾಣಬೇಕು, ಸೌಂದರ್ಯಯುತವಾಗಿ ಕಾಣಬೇಕು ಅಂತೇಳಿ ಅವ್ರ ಇಂಟೆನ್ಷನ್ ಇರ್ತೈತಿ ಹೆಣ್ಮಕ್ಳದು. ಆದ್ರೂ ಆ ಋತು ನಿಲ್ಲೋ ಟೈಮ್ನೊಳಗೆ ವಯಸ್ಸಾಗಿ ಮುಟ್ಟು ನಿಲ್ಲು ಇನ್ನೇನು ಸ್ಟಾಪ್ ಆಗತ್ತಪ್ಪ, ವಯಸ್ಸು ಆಗಿಬಿಟ್ಟೈತಿ, ಈ ಸ್ಟಾಪ್ ಆಗತ್ತೆ ಅಂತಾರೆ ಋತುಸ್ರಾವ. ಆ ಟೈಮ್ನೊಳಗೆ ಇದು ಮುಖದೊಳಗೆ ಕಲಿ ಆಕ್ಕತಿ, ಕಪ್ಪು ಕಲಿ ಇಲ್ಲಿ ಆಕ್ಕತಿ, ಇಲ್ಲಿ ಆಕ್ಕತಿ, ಏನ್ರಿ ಇಲ್ಲಿ ಆಕ್ಕತಿ, ಇಲ್ಲಿ ಆಕ್ಕತಿ, ಎಲ್ಲ ಕಡೆನೂ ಆಕ್ಕತಿ. ಆ ಟೈಮ್ನೊಳಗೆ ಆತಪ್ಪ ಅಂದ್ರೆ ಅವ್ರು ಏನು ಮಾಡ್ಬೇಕಪ್ಪ ಅಂದ್ರೆ, ಜಾಕಾಯಿ ಅಂತ ಸಿಗ್ತೈತಿ, ಜಾಜಿಕಾಯಿ ಅಂತಾರೆ ಅದಕ್ಕೆ, ಜಾಕಾಯಿ ಅಂತಾರೆ. ಅದು ಆಕಳ ಹಾಲು, ಆಕಳದ ಹಾಲಾದ್ರೆ ಚಲೋ ಹಾಲು, ಅದನ್ನು ಹಾಕಿ ಗಂಧ ತೇಯ್ಬೇಕು. ಅದು ಗಂಧ ತಯಾರು ಮಾಡ್ಬೇಕು. ಹಿಂಗೆ ಹಿಂಗೆ ನೀರು ಬದಲಿ ಅದನ್ನು ಹಾಕೋದು, ಹಾಲು ಹಾಕಿ ಜಾಕಾಯಿ ತೇಯ್ಬೇಕು. ಅದಕ್ಕೆ ಜಾಕಾಯಿ ತೇದು ಪೇಸ್ಟ್ ಬರ್ತೈತಿ, ಗಂಧ ಗಂಧ ಅಂತಾರಲ್ಲ ಬರ್ತೈತಿ, ಅದನ್ನು ಹಚ್ಕೊಂಬೇಕು. ಅದಕ್ಕೆ ಏನು ಸರಳ ಇದು. ಇದು ತೇದು ಎಲ್ಲೆಲ್ಲಿ ಆಗಿರ್ತೈತಿ ಅಲ್ಲೆಲ್ಲ ಹಚ್ಕೊಂಬಿಟ್ಟು, ಹಚ್ಕೊಂಡು ರಾತ್ರಿ ಹಚ್ಕೊಂಡ್ರೆ ನಡಿತೈತಿ, ಅಥವಾ ಡೇ ಆ್ಯಂಡ್ ನೈಟು ಎರಡು ಸರಿ ಹಚ್ಕೊಂಡ್ರು ನಡಿತೈತಿ.
ಇದನ್ನು ಹಚ್ಕೊಂಡು ಮಲ್ಕೊಂಬಿಡೋದು. ನಾರ್ಮಲ್ ವಾಟರಿಂದ ಮುಖ ತೊಕ್ಕೋಬೇಕು. ಬೆಳಗ್ಗೆ ಮುಖ ತೊಗೊತೀರ ನೀವು ಎದ್ದ ತಕ್ಷಣ, ಆ ಥರ ಮುಖ ತೊಗೊಂಡ್ರೆ ಕ್ಲೀನಾಗಿ. ಮತ್ತು ಇದನ್ನು ಸತತ ಹಚ್ಕೋಬೇಕು. ಅದು ಒಂದು ಕನಿಷ್ಠ ಒಂದು ಜಾಜಿಕಾಯಿ ಮುಗಿಬೇಕು. ಅಷ್ಟನತನ ಅದು ನಿಮ್ಗೆ ರಿಸಲ್ಟ್ ಪರಿಣಾಮ, ಅದ್ರದ್ದು ರಿಸಲ್ಟ್ ಗೊತ್ತಾಗುತ್ತೆ. ಪರಿಣಾಮ ಅಂದರೆ ರಿಸಲ್ಟ್ ಗೊತ್ತಾಗುತ್ತೆ. ಆವಾಗ ನೀವು ಮತ್ತೆ ಇನ್ನೊಂದು ಜಾಜಿಕಾಯಿ ತೊಗೊತೀರಿ, ತೊಗೊಂಬಂದು ಮಾಡ್ಕೊತೀರಿ. ಮಾಡಿಕೊಂಡು ಇದ್ರದ್ದು ಪರಿಣಾಮ ಫಲಿತಾಂಶ ನಿಮ್ಗೆ ತಿಳಿತೈತಿ. ಮತ್ತು ಆ ಕಮೆಂಟರ ಮಾಡ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜಾರ ಕಳಿಸ್ರಿ. ಯಾಕಪ್ಪ ಅಂದ್ರೆ ವಾಯ್ಸ್ ಮೆಸೇಜು ಕಮೆಂಟ್ ಯಾಕೆ ಹೇಳ್ತೀನಿ ಅಂದ್ರೆ, ನಾನೇನೋ ಬಿಜಿ ಇರ್ತೀನಿ, ನೀವು ಫೋನ್ ಮಾಡಬೇಕು, ನಾನೇನೋ ಬೇರೆ ಬೇರೆ ಕೆಲಸ ಮಾಡ್ತಿರ್ತೀನಿ, ನೀವು ಫೋನ್ ಮಾಡಬೇಕು, ಫೋನ್ ಎತ್ತಂಗಿಲ್ಲ ನಾನು, ನಿಮ್ಗೆ ಸಿಟ್ಟು ಬರ್ತೈತೆ. ಹಿಂಗೆ ಹಾಗೆ ಆಗಬಾರ್ದು. ದಯವಿಟ್ಟು ವಾಯ್ಸ್ ಮೆಸೇಜ್ ಕಳಿಸ್ರಿ. ಹಾಗೇನೋ ಇಂಟೆನ್ಷನ್ ಇತ್ತಪ್ಪ ಅಂದ್ರೆ, ಬೇರೆ ಏನಾರ ಇದು ಕಮೆಂಟ್ ಮಾಡ್ಬೇಕಪ್ಪ ಅಂದ್ರೆ ನಿಮಗೆ ಫೋನ್ ನಂಬರ್ ಹಾಕಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮಗೆ ಬೇರೆ ಏನಾರ ಕಾಯಿಲೆಗಳದ್ದು ಪರಿಹಾರ ಬೇಕಾಗಿತ್ತಂದ್ರೆ, ಮಾಹಿತಿ ಬೇಕಾಗಿತ್ತಂದ್ರೆ ನಮ್ಗೆ ಫೋನ್ ನಂಬರ್ ಹಾಕಿ ಕಮೆಂಟ್ ಮಾಡಿ ತಿಳಿಸಿದ್ರಂದ್ರೆ, ತಿಳಿಸಿ ಅದ್ರಾಗ ಫೋನ್ ನಂಬರ್ ಹಾಕಿದ್ರಂದ್ರೆ ನಿಮ್ಗೆ ಮಾತಾಡ್ತೀನಿ ನಾನು. ವಾಯ್ಸ್ ಮೆಸೇಜ್ ನೀವು ಕಳಿಸಿದ್ರು ಮಾತಾಡ್ತೀನಿ, ಫೋನ್ ನಂಬರ್ ಕಳಿಸಿ ವಾಯ್ಸ್ ಮೆಸೇಜ್ ಕಳಿಸಿದ್ರು ಮಾತಾಡ್ತೀನಿ. ಆವಾಗ ನನಗೆ ಅನುಕೂಲ ಇದ್ದ ಟೈಮ್ ಒಳಗೆ ಮಾತಾಡ್ತೀನಿ. ದಯವಿಟ್ಟು ತಪ್ಪು ತಿಳ್ಕೊಬಾರ್ದು ಯಾರು ಅಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತೆಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.